ಇವತ್ತು ನಾನು ದಕ್ಷಿಣ ಕನ್ನಡದಲ್ಲಿ ನಮ್ಮ ಸಾಮಾಜಿಕ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಣ ತಜ್ಞರು ಸಿವಿಲ್ ಸೊಸೈಟಿ ಕೆಲವೆಲ್ಲ ಸಾಮಾಜಿಕ ಸಂಘಟನೆಗಳ ಜೊತೆ ನಾನು ಚರ್ಚೆ ಏನು ಅಂದರೆ ಸುಮಾರು ಎರಡು ಗಂಟೆಗಳ ಕಾಲ ಅವರಲ್ಲಿ ಸುದೀರ್ಘವಾದ ಚರ್ಚೆ ಮಾಡಿದ್ವಿ ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡಬೇಕು ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಅವರ ಸಲಹೆ ಸೂಚನೆಗಳನ್ನು ಸಹ ಎಲ್ಲ ಕೇಳಿದ್ದೀನಿ ಯಾವ ದಕ್ಷಿಣ ಜಿಲ್ಲೆ ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾಗಿತ್ತು ಅನ್ಯೋನ್ಯವಾಗಿ ಬಾಳ್ತಕ್ಕಂಥ ಜಿಲ್ಲೆಯಲ್ಲಿ ಸಾಮರಸ್ಯವನ್ನು ಕದಲಿಕ್ಕೆ ಯಾರ್ಯಾರು ಕಾರಣರು ಏನು ಆಗಿದೆ ಅನ್ನೋದನ್ನು ಭಾಳ ಕೂಲಂಕುಷವಾಗಿ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ ಆದ್ದರಿಂದ ನಾವೆಲ್ಲರೂ ಸಹ ಸೇರಿ ಸಿವಿಲ್ ಸೊಸೈಟಿ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಮತ್ತು ಡಾಕ್ಟರ್ಸ್ ಇದ್ದರು ಅಡ್ವೊಕೇಟ್ಸ್ ಇದ್ದರು ಎಲ್ಲರೂ ಸಹ ಸೇರಿ ಒಂದು ಪ್ರಯತ್ನವನ್ನು ಮುಂದೆ ಮಾಡ್ತೀವಿ ಅನ್ನೋದನ್ನು ಒಂದೆಲ್ಲರೂ ಸಹ ಹೇಳಿದ್ದಾರೆ ಅವರು ಸಹ ನನಗೆ ಭರವಸೆ ಕೊಟ್ಟಿದ್ದಾರೆ ಎಲ್ಲರೂ ಸೇರಿ ಒಂದು ಪ್ರಯತ್ನವನ್ನು ಮಾಡೋಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಮತ್ತು ಸೌಹಾರ್ದತೆಯಿಂದ ಬಾಳಲಿಕ್ಕೋಸ್ಕರ ಯಾಕಂದರೆ ಹಿಂದೆ ರಾಜಸ್ಥಾನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಒಬ್ಬ ಶಂಭುಲಾಲ್ ರೆಗಡಿಯಾ ಹೇಳಿ ಒಬ್ಬ ವೆಸ್ಟ್ ಬೆಂಗಾಲ್ ಹುಡುಗನ್ನು ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿ ಅವ್ರ ಮಗನ ಕೈಯಲ್ಲಿ ವಿಡಿಯೋ ಕೊಟ್ಬಿಟ್ಟು ಕೊಲೆ ಮಾಡೋದನ್ನು ತೆಗಿಸಿದ್ದಾನೆ ಅಂತ ಹೇಳಿದ್ರೆ ಅಂಥ ಕೆಲಸ ಇಲ್ಲಾಗಬಾರ್ದು ಇದು ಅದೇ ಥರ ಕೆಲಸ ಇಲ್ಲಾಗಿರ್ತಕ್ಕಂಥದ್ದು ರಹೀಮ್ ಕೊಲೆ ಅದರಿಂದ ಇವೆಲ್ಲ ಆಗಬಾರ್ದು ಮತ್ತು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಹ ಎಲ್ಲರೂ ಸಹ ಅನ್ಯೋನ್ಯವಾಗಿ ಬಾಳ್ತಕ್ಕಂಥ ವಿಚಾರದಲ್ಲಿ ಯಾವ್ಯಾವ ರೀತಿ ನಾವು ನಡೆ ನಡೆ ಹೆಜ್ಜೆ ಇಡಬೇಕು ಅನ್ನೋದನ್ನು ಭಾಳ ಸುದೀರ್ಘವಾಗಿ ಹೇಳಿದ್ದಾರೆ ಮುನೀರ್ ಕಾಟಿಪಾಳಿ ಅವರು ಈ ಒಂದು ಜವಾಬ್ದಾರಿ ವಹಿಸಿಕೊಂಡು ಈ ಸ ಈ ಒಂದು ಮೀಟಿಂಗನ್ನು ಮಾಡಿದರು ಭಾಳ ಚೆನ್ನಾಗಾಯಿತು ನಿಯೋಗ ಅವರು ಇವ ಇವತ್ತು ಒಂದು ಕೇಳಿ ಬಿಟ್ಟು ಮಾಡಿದ್ದು ನಡೆದಂತಹ ಘಟನೆಗಳು ಕೆಲವು ಘಟನೆಗಳು ಅದರಲ್ಲೂ ಕೊಲೆ ಆದಂಥದ್ದು ಅದಕ್ಕೆ ಒಂದು ಕಡೆಯಿಂದ ಪರ್ಸ್ನಲ್ ರೈವಲ್ರಿ ಅಂತ ಇದ್ದರೂ ಕೂಡ ಅದನ್ನು ತೋಬು ಬಣ್ಣ ಹಚ್ಚಿದ್ದಾರೆ ಅನ್ನೋ ಒಂದು ಮಾತನ್ನು ಯೂರು ಮಾಡಿದ್ದಾರೆ ಅವರು ಟೀಮಲ್ಲಿ ಬಂದಿದ್ದಾರೆ ಅವ್ರು ಏನು ಹೇಳಿದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಇದು ಸುಮಾರು ವರ್ಷಗಳಿಂದ ಕೋಮು ಧ್ರುವೀಕರಣ ಆಗಿರೋದರಿಂದ ಈ ಈ ಜಿಲ್ಲೆಯಲ್ಲಿ ಘಟನೆ ನಡೀತಾ ಇದೆ ವೈಯಕ್ತಿಕವಾದ ರೈವಲ್ರಿ ಅನ್ನೋದು ರಹೀಮ್ಗೆ ನಾನು ಒಪ್ಪೋಗ್ತಾ ತಯಾರಿಲ್ಲ ಯಾಕಂದರೆ ಅವ್ರು ಭಾಳ ಅನ್ಯೂನ್ಯವಾಗಿ ಬದುಕಿದವರು ಸ್ನೇಹಿತರು ಆ ಕೊಲೆ ಮಾಡಿದ ತಂದೆಗೆ ರಕ್ತ ಬ್ಲಡ್ ಡೊನೇಷನ್ ಮಾಡಿದ್ದಂಥವ್ರು ಇದಾಗಬೇಕಾದ್ರೆ ಅದು ವೈಯಕ್ತಿಕವಾದ ದೇಶ ಅಂತ ಹೇಳೋದಿಲ್ಲ ಅವರು ಅವರ ಒಪಿನಿಯನ್ನು ಅವರ ಅಭಿಪ್ರಾಯಗಳು ಅವ್ರಿಗಿರ್ಬೋದು ಅವ್ರೇನು ಅಭಿಪ್ರಾಯ ಕೊಡ್ತಾರೆ ಸ ಅವರು ಪಕ್ಷಕ್ಕೆ ಕೊಡ್ತಾರೆ ನಾನು ಸಿದ್ದರಾಮಯ್ಯವ್ರಿಗೆ ಏನೇನು ಆ ನಡೆದಿದೆ ಅನ್ನೋದು ವಿಚಾರವನ್ನು ನಾನು ಹೇಳ್ತೇನೆ ಮತ್ತು ಮತ್ತೆ ಮತ್ತೆ ಇಲ್ಲಿರ್ತಕ್ಕಂಥ ಕೋಮು ಸ್ವಾಮಿ ಅದು ಸೌಹಾರ್ದತೆಯನ್ನು ಮಾ ಕಾಪಾಡ್ಲಿಕ್ಕೋಸ್ಕರ ಯಾರು ಮುತುವರ್ಜಿ ವಹಿಸಿದ್ದಾರೆ ಅದೊಂದು ಸುಮಾರು ಒಂದು ಐದಾರು ಏಳು ಜನ ಹತ್ತು ಜನ ಬಂದು ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಜಿಲ್ಲೆಯ ಬಗ್ಗೆ ವಿಚಾರವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಅದನ್ನು ಸಹ ಈ ಘಟನೆಗಳಿಗೆ ಘಟನೆಗಳಿಂದಾಗಿ ಕೆಲವೆಲ್ಲ ಡೆವಲಪ್ಮೆಂಟ್ಗಳು ಪೊಲೀಸ್ ಕೆಲವು ಕ್ರಮಗಳನ್ನು ಕೈಗೊಳ್ತಾರೆ ಅದರಲ್ಲಿ ಗಡಿಪಾರು ಮಾಡುವಂಥದ್ದು ಮತ್ತು ಐ ಆರ್ ಅದರಲ್ಲಿ ಕೆಲವು ಮುಸ್ಲಿಂ ಮುಖಂಡರು ಕೂಡ ಈಗ ವಿರೋಧ ವ್ಯಕ್ತಪಡಿಸಿದೆ ಸುಮ್ಮನೆ ಅವ್ರು ತಮ್ಮ ಮಕ್ಕಳಿಗೆ ಮಕ್ಕಳಿಗೆ ಟಾರ್ಗೆಟ್ ಮಾಡಿಕೊಂಡು ಪೊಲೀಸರು ಗಡಿಪಾರಿಗೆ ಮಾಡ್ತಾ ಇದ್ದಾರೆ ಕಾನೂನು ಎಲ್ರಿಗೂ ಸಹ ಸಮಾನ ಸಂವಿಧಾನದಲ್ಲಿ ಎಲ್ ಎಲ್ಲರೂ ಸಹ ಸಮಾನರು ಯಾರು ಯಾವ ಸಮಯದಲ್ಲಿ ಯಾರು ಯಾವ ಸಮಯದಲ್ಲಿ ಕಾನೂನನ್ನು ಕೈ ತೆಗೆದುಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ ಶಾಂತಿಯನ್ನು ಕದಲಿಕೆ ಪ್ರಯತ್ನ ಮಾಡ್ತಾರೆ ಅವ್ರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಜರುಗಿಸ್ಕೊಳ್ಬೇಕು ಅದರಲ್ಲಿ ಧರ್ಮ ಜಾತಿ ಭಾಷೆ ಯಾವುದೂ ಬರೋದಿಲ್ಲ ಆದ್ದರಿಂದ ನಿಷ್ಪಕ್ಷಪಾತವಾಗಿ ಆ ಕಮಿಷನರ್ ಆಗಲಿ ಅಥವಾ ಎಸ್ ಪಿ ಅವರಾಗಲಿ ಗಡೀಪಾರು ಮಾಡಲಿಕ್ಕೆ ಕ್ರಮ ಜರುಸ್ಕೊಂಡಿದ್ದಾರೆ ಇದರಲ್ಲಿ ಕಾರ್ಯಾಂಗ ಮತ್ತು ನ್ಯಾಯಾಂಗ ನ್ಯಾಯಾಂಗದ ಸಹಕಾರ ಸಿಕ್ಕಲಿಲ್ಲ ಅಂತ ಹೇಳಿದರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಸಹ ಶಾಂತಿ ನೆಲೆಸೋದು ಭಾಳ ಕಷ್ಟ ನಿಮ್ಮನ್ನು ಈಗ ಇನ್ನೊಂದು ತಂಡ ಬಂದಿದೆ ಕೆಪಿಸಿಯಿಂದ ಪ್ರಯೋಜನ ಆಗುತ್ತೆ ಯಾಕೆ ಪ್ರಯೋಜನ ಪ್ರಶ್ನೆ ಅಲ್ಲ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳಿಕ್ಕೆ ಪಕ್ಷದ ವತಿಯಿಂದ ಅವರು ಬಂದಿದ್ದಾರೆ ನಾನು ಒಬ್ಬ ವಿಧಾನಸಭಾ ಸದಸ್ಯನಾಗಿ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಮುಖ್ಯಮಂತ್ರಿಗಳತ್ತ ಮನವರಿಕೆ ಮಾಡಿದ್ದೆ ಇಲ್ಲಿ ಮಣಿಪುರ ಆಗಬಾರ್ದು ಇದನ್ನು ನಿಲ್ಲಿಸಬೇಕು ಅಂತ ಸ್ವಲ್ಪ ಅದರ ಬಗ್ಗೆ ಹಿನ್ನೆಲೆ ನನಗೆ ಹೇಳಿ ಅದನ್ನು ಆಮೇಲೆ ನಾವು ಏನು ಮಾಡಬೇಕು ಮಾಡೋಣ ಅಂತ ಹೇಳಿದ್ರು ಅದಕ್ಕೋಸ್ಕರ ಬಂದಿದೆ ಸಭೆಯಲ್ಲಿ ಏನು ಅಭಿಪ್ರಾಯ ಇವತ್ತಿನ ಸಭೆಯಲ್ಲಿ ಸಲಹೆಗಳು ಸಹ ಬಂದಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಯಾವ ರೀತಿ ಕಾಪಾಡಬೇಕು ಅನ್ನೋದಕ್ಕೆ ಭಾಳ ಸೂಕ್ಷ್ಮವಾದ ಸಲಹೆಗಳನ್ನು ಸಹ ಕೊಟ್ಟಿದ್ದಾರೆ ಮತ್ತು ಎಲ್ಲೂ ಸಹ ಯಾರಾದರೂ ಅಧಿಕಾರಿಗಳು ಯಾವುದೇ ಧರ್ಮ ಜಾತಿ ಸಂವಿಧಾನವನ್ನು ಮೀರಿ ಹೋದಾಗ ಅವ್ರ ಮೇಲೆ ಕ್ರಮ ತರಿಸ್ಕೊಳ್ಬೇಕು ಅಂತಲೂ ಸಹ ಕೆಲವು ವಿಚಾರಗಳು ಬಂದಿದೆ ಈಗ ಕಾನೂನು ಬದಲಾವಣೆ ಬೇಕಾಗಿಲ್ಲ ನ್ಯಾಯಾಲಯದ ಸಹಕಾರ ಇರಲಿಲ್ಲ ಅಂತ ಹೇಳಿದ್ರೆ ಕರಾವಳಿಯಲ್ಲಿ ಶಾಂತಿ ನೆಮ್ಮದಿ ಕಾಪಾಡೋದು ಭಾಳ ಕಷ್ಟ ಯಾವುದೇ ಧರ್ಮ ಜಾತಿ ಭಾಷೆಯವರ ಇದ್ರೂ ಸಹ ದೇಶ ಭಾಷಣ ಮಾಡೋವರಿಗೆ ಸುಪ್ರೀಂ ಕೋರ್ಟು ಭಾಳ ನೇರವಾಗಿ ಹೇಳಿದೆ ಸ್ವಯಂ ಪ್ರೇರಿತ ಎಫ್ ಐ ಆರ್ ದಾಖಲು ಮಾಡ್ಕೊಳ್ಬೇಕು ಅಂಥೇಳಿ ಅದಕ್ಕೆ ತಕ್ಕನಾದ ಸೆಕ್ಷನ್ಗಳನ್ನ ಹಾಕಿ ಅವ್ರನ್ನ ಕಾನೂನು ಬದ್ಧವಾಗಿ ಅವ್ರ ಅವ್ರನ್ನ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಬೇಕಾಗತ್ತೆ ಆದ್ದರಿಂದ ನ್ಯಾಯಾಲಯ ಮತ್ತು ಕಾರ್ಯಾಂಗ ಅದರ ಸಹಕಾರ ಇರಲಿಲ್ಲ ಅಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದೇ ಅಲ್ಲ ಯಾವುದೇ ಇಡೀ ರಾಜ್ಯದಲ್ಲಿ ಶಾಂತಿ ನೆಲೆಸೋದು ಭಾಳ ಕಷ್ಟ ಆಗುತ್ತೆ ವೀಕ್ ಅದು ಆಗಿದ್ದಾರೆ ಅನ್ನೋದು ಗೊತ್ತಿಲ್ಲ ಅದನ್ನು ಸರಿಯಾಗಿ ಅದನ್ನು ನ್ಯಾಯಾಲಯಕ್ಕೆ ಪ್ರೆಸೆಂಟ್ ಮಾಡಬೇಕಾಗುತ್ತೆ ಅದನ್ನು ಹೋದಾಗ ನಾನು ಮಾತಾಡ್ತೀನಿ ಕೆಲವೊಮ್ಮೆ ಅವರ ಅದರ ವಿರುದ್ಧ ಅರ್ಜಿಗಳು ಸರ್ಕಾರದ ಇಲ್ಲ ಕೆಲವು ಸಂದರ್ಭದಲ್ಲಿ ಆಗೋಗುತ್ತೆ ಯಾವುದೋ ಒತ್ತಡಕ್ಕೆ ಯಾವುದೋ ಇದಕ್ಕೆ ಮಣೆ ಮಾಡಿದು ಆಗುತ್ತೆ ಅದು ಆಗಬಾರ್ದು ಅಂತ ಹೇಳಿ ಅದನ್ನು ನಾನು ಸಹ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ ಅಪರಾಧಿಗಳಿಗೆ ದ್ವೇಷ ಭಾಷಣ ಮಾಡಿ ಪ್ರಚೋದನಕಾರಿ ಭಾಷಣ ಮಾಡೋರಿಗೆ ರಿಲೀಫ್ ಸಿಕ್ಕಿದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾವೇನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದೀವಿ ಅದಕ್ಕೆ ನಾವು ದ್ರೋಹ ಬಗ್ದಂಗೆ ಆಗುತ್ತೆ